ನಮಸ್ಕಾರ ವೀಕ್ಷಕರೇ, ಇಂಡಿಯಾ ಫಸ್ಟ್ಗೆ ಸ್ವಾಗತ. ನಾನ್ ಸಮೀನಾ. ವೀಕ್ಷಕರೇ, ಈ ಒಂದು ಸ್ಪೆಷಲ್ ಎಪಿಸೋಡ್ ಯಾವುದೋ ಗಾಸಿಪ್, ಗ್ಲಾಮರ್ ಅಥವಾ ಇನ್ನೊಬ್ಬರ ಪರ್ಸನಲ್ ಮ್ಯಾಟರ್ ಅಲ್ಲ. ಬದಲಾಗಿ ಅದೆಷ್ಟೋ ಯುವಕರಿಗೆ ದಾರಿದೀಪವಾಗುವ ಸ್ಟೋರಿ. ಕಾಸ್ಟ್ಲಿ ದುನಿಯಾದಲ್ಲಿ ಶಿಕ್ಷಣ ಬಿಸ್ನೆಸ್ ಆಗಿರುವ ಈ ಕಾಲಘಟ್ಟದಲ್ಲಿ ಭವಿಷ್ಯ ರೂಪಿಸಿಕೊಳ್ಳಲು ದಾರಿ ತೋರಿಸುವ ಸ್ಟೋರಿ. SSLC ಮುಗಿದ ನಂತರ ಮುಂದೇನು, ಅಲ್ಪ ಅವಧಿಯಲ್ಲಿ ಕಡಿಮೆ ಖರ್ಚಲ್ಲಿ ಹೇಗೆ ಉದ್ಯೋಗ ಕಂಡುಕೊಳ್ಳೋದು ಎಂದು ಚಿಂತಿಸುವವರಿಗೆ ಗೈಡ್ ಮಾಡುವ ಸ್ಟೋರಿ. ಅಷ್ಟಕ್ಕೂ ಅದ್ಯಾವುದಪ್ಪ ಅಲ್ಪಾವಧಿಯ ಕೋರ್ಸ್ ಮಾಡಿ ವೃತ್ತಿ ಜೀವನ ಕಂಡುಕೊಳ್ಳುವ ಸ್ಟೋರಿ ಅಂತೀರಾ? ಅದನ್ನೇ ಹೇಳ್ತೀವಿ ನೋಡಿ. ವೀಕ್ಷಕರೇ, ಅನೇಕ ಮಂದಿ ಶಾಲಾ ಶಿಕ್ಷಣ ಮುಗಿತಾ ಇದ್ದಂತೆ ಮುಂದೇನು ಎಂಬ ಗೊಂದಲದಲ್ಲಿ ಸಿಲುಕಿ ಒದ್ದಾಡ್ತಾರೆ. ಒಂದ್ ಕಡೆ ಮನೆಯಲ್ಲಿ ಕಡುಬಡತನ ಆದ್ರೆ ಮತ್ತೊಂದ್ ಕಡೆ ಬೇಗ ಕೆಲಸಕ್ಕೆ ಸೇರ್ಕೊಂಡು ಜೀವನದಲ್ಲಿ ಸೆಟ್ಲ್ ಆಗ್ಬೇಕೆಂಬ ಆಲೋಚನೆ. ನಿಮ್ಮ ಈ ಆಲೋಚನೆ ಸರಿಯಾಗಿಯೇ ಇದೆ, ಆದ್ರೆ ಏನ್ ಮಾಡಬೇಕು ಅಂತ ಕನ್ಫ್ಯೂಷನ್ ಅಲ್ಲಿ ಇದ್ದೀರಾ. Don't worry, ನಿಮ್ಮ ಭವಿಷ್ಯ ರೂಪಿಸಿಕೊಳ್ಳಲು ನಿಮಗೆ ದಾರಿ ತೋರಿಸಲಿದೆ ಈ ಕಾಲೇಜ್. ಸ್ವಂತ ಉದ್ಯೋಗ ಮಾಡೋಕೆ ಸಂಪೂರ್ಣ ತರಬೇತಿ ನೀಡಲಿದ್ದಾರೆ ಈ ಕಾಲೇಜಿನ ಬೋಧಕರು. ಈ ಕಾಲೇಜಲ್ಲಿ ನೀವು ತರಬೇತಿ ಪಡೆದಿದ್ದೇ ಆದಲ್ಲಿ ರೈಲ್ವೆ, ಭೂಸೇನೆ, ನೌಕಾಪಡೆ, ವಾಯುಪಡೆ, PWD, ನೀರಾವರಿ, ವೃತ್ತಿಪರ ಶಿಕ್ಷಣ, ತಾಂತ್ರಿಕ ಶಿಕ್ಷಣ, ಹೀಗೆ ಅನೇಕ ಇಲಾಖೆಗಳಲ್ಲಿ ಜಾಬ್ ಸಿಗೋದು ಕನ್ಫರ್ಮ್. ಅಷ್ಟಕ್ಕೂ ಯಾವ ಕಾಲೇಜ್ ಅಂತೀರಾ? ಇದೇ ನೋಡಿ. ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ. ಮೈಸೂರಿನ NR ಮೊಹಲ್ಲಾದಲ್ಲಿರುವ ಈ ಸರ್ಕಾರಿ ITI ಕಾಲೇಜಲ್ಲಿ ಯಾವ್ಯಾವ ಕೋರ್ಸ್ಗಳಿವೆ, ಏನಿದು ಅಡ್ವಾನ್ಸ್ CNC technical hub, ಯಾವ ರೀತಿ ಟ್ರೈನಿಂಗ್ ನಡೆಯುತ್ತೆ, ಇಲ್ಲಿ ಕೋರ್ಸ್ ಮುಗಿಸಿದ್ರೆ ಯಾವ್ಯಾವ ಕ್ಷೇತ್ರಗಳಲ್ಲಿ ನಿಮಗೆ ಉದ್ಯೋಗ ಅವಕಾಶ ಸಿಗುತ್ತೆ, ಈ ಎಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿ ನೀಡ್ತಾರೆ ರಾಷ್ಟ್ರೀಯ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತ KJ Shivalingaiah ಅವರು.
ಎಲ್ಲರಿಗೂ ನಮಸ್ಕಾರ. ನಾನು ಶಿವಲಿಂಗಯ್ಯ KJ, junior training officer ಆಗಿ ಈ ಒಂದು ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ NR Mohalla Mysuru ಇಲ್ಲಿ ಬೋಧಕನಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಈ ಒಂದು ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಏನಿದೆ, ಇಲ್ಲಿ ಹಲವಾರು ಟ್ರೇಡ್ಸ್ಗಳನ್ನು, ವೃತ್ತಿಗಳನ್ನು ನಾವು ನಮ್ಮಲ್ಲಿ ಇಲ್ಲಿ ಸರ್ಕಾರ ನಡೆಸ್ತಾ ಇದೆ. ಆ ಒಂದು ವೃತ್ತಿಯಲ್ಲಿ ವೃತ್ತಿಗಳಲ್ಲಿ ಸರ್ಕಾರ ಇತ್ತೀಚೆಗೆ ಇಂಡಸ್ಟ್ರಿ 4.0ದಲ್ಲಿ ಅಂದರೆ ಏನು ಕೈಗಾರಿಕೆಗಳಿಗೆ ಮಾನವ ಸಂಪನ್ಮೂಲದ ಅವಶ್ಯಕತೆ ಇದೆ, ಆ ನಿಟ್ಟಿನಲ್ಲಿ ಟಾಟಾದ ಸಹಯೋಗದೊಂದಿಗೆ ನಮ್ಮ ಕರ್ನಾಟಕ ಸರ್ಕಾರ ಹಲವಾರು ಅತ್ಯಾಧುನಿಕವಾದಂಥ ಕೋರ್ಸ್ಗಳನ್ನು ಪ್ರಾರಂಭ ಮಾಡಿದೆ. ಸೊ ಆ ಕೋರ್ಸಲ್ಲಿ ಅಡ್ವಾನ್ಸ್ಡ್ CNC machining trade ಅನ್ನೋದು ಒಂದು ಕೋರ್ಸು. ಈ ಒಂದು ವೃತ್ತಿಗೆ ನಾನು ಮತ್ತು ನನ್ನ ಸಹೋದ್ಯೋಗಿ ಸೋಮಣ್ಣನವರು ಬೋಧಕರಾಗಿ ತರಬೇತುದಾರರಾಗಿ ಇಲ್ಲಿ ಕೆಲಸವನ್ನು ಮಾಡ್ತಾಯಿದ್ದೀವಿ. ಈ ಒಂದು ವೃತ್ತಿ ಏನಿದೆ ಇದು 2 ವರ್ಷದ ಒಂದು ವೃತ್ತಿ ಇರುತ್ತೆ. ಇದರಲ್ಲಿ ಈ ಒಂದು ತರಬೇತಿನಲ್ಲಿ ಈ ತರಬೇತಿಯ ಮೇಯ್ನ್ ಟಾರ್ಗೆಟ್ ಏನಪ್ಪ ಅಂತ ಹೇಳಿದರೆ, ತಾವು ಇಲ್ಲೇನು ಗಮನಿಸ್ತಾ ಇದ್ದೀರಾ, ಈ ಒಂದು ಅಡ್ವಾನ್ಸ್ಡ್ ಮಷಿನರೀಸ್ಗಳನ್ನು ಆಪ್ರೇಟ್ ಮಾಡೋದು ಮತ್ತು ಇವುಗಳಿಗೆ ಪ್ರೋಗ್ರಾಮ್ ಮಾಡುವಂಥದ್ದನ್ನು ಕಲಿಸೋದು ನಮ್ಮ ಟಾರ್ಗೆಟ್ ಆಗಿರುತ್ತೆ. ಆದರೆ ಈ ಅಡ್ವಾನ್ಸ್ಡ್ ಮಷಿನರೀಸನ್ನು ಆಪ್ರೇಟ್ ಮಾಡೋದಕ್ಕೆ ಮೊದಲು ಅವರಿಗೆ ಒಂದು ಬೇಸಿಕ್ ಟ್ರೈನಿಂಗನ್ನು ನಾವು ಇಲ್ಲಿ ಕೊಡ್ತೇವೆ. ಸೊ ಈ ಒಂದು ತರಬೇತಿ ಏನಿದೆ ಇದು 3 ಹಂತದ ತರಬೇತಿಗಳನ್ನು ನಾವಿಲ್ಲಿ ನೀಡ್ತೇವೆ. ಒಂದು ಬೇಸಿಕ್ ಟ್ರೈನಿಂಗ್ ಇರುತ್ತೆ, ಆನಂತರ ಸಾಫ್ಟ್ವೇರ್ ಟ್ರೈನಿಂಗ್ ಇರುತ್ತೆ, ಅದಾದ ಮೇಲೆ ಈ ಒಂದು ಅಡ್ವಾನ್ಸ್ಡ್ ಮಷಿನರೀಸ್ ಮೇಲೆ ಆಪ್ರೇಟ್ ಮಾಡುವಂಥ ತರಬೇತಿಯನ್ನು ನಾವು ನೀಡ್ತಾ ಇದ್ದೇವೆ. ಈ ಒಂದು ಬೇಸಿಕ್ ಟ್ರೈನಿಂಗಿಗೆ ತಾವಾಗಲೇ ಈ ವಿಡಿಯೋದಲ್ಲಿ ಗಮನಿಸಿರೋ ಹಾಗೆ ನಮಗೆ ಬೇರೆಯದೇ ಆದಂಥ ಒಂದು ಬೇಸಿಕ್ ಟ್ರೈನಿಂಗ್ ವರ್ಕ್ಶಾಪ್ ಇದೆ. ಅಲ್ಲಿ ನಾವು ಲೇತ್ ಮಿಷಿನ್ಗಳು, milling machine, grinding, surface grinding machines ಎಲ್ಲದರ ಮೇಲೂ ತರಬೇತಿಯನ್ನು ನೀಡ್ತೇವೆ. ಫೈಲಿಂಗ್ ಪ್ರಾಕ್ಟೀಸು ಕೂಡ ಮಾಡಿಸ್ತೇವೆ. ಅಂದರೆ ಒಬ್ಬ ಮೆಕ್ಯಾನಿಕಲಿ ಟ್ರೈನ್ಡ್ ಆಗಿರುವಂಥ ಟ್ರೈನಿಗೆ ಏನು ಮೆಕ್ಯಾನಿಕಲ್ ಫೌಂಡೇಶನ್ಸ್ ಬೇಕು, ಎಲ್ಲ ಒಂದು ಫೌಂಡೇಶನ್ಸನ್ನು ನಾವು ಕೊಡುವಂಥ ತರಬೇತಿಯನ್ನು ನೀಡ್ತೇವೆ. ಅದಾದ ಮೇಲೆ ಇವುಗಳ ಜೊತೆಗೆ ಸಾಫ್ಟ್ವೇರಲ್ಲಿ ಡಿಸೈನ್ ಮಾಡುವಂಥದ್ದು ಮತ್ತು ಸಾಫ್ಟ್ವೇರನ್ನು ಬಳಸಿ ಪ್ರೋಗ್ರಾಮನ್ನು ಜನ್ರೇಟ್ ಮಾಡುವಂಥ ತರಬೇತಿನೂ ಕೂಡ ನಾವು ಇಲ್ಲಿ ಕೊಡ್ತೇವೆ. ಅದಾದ ಮೇಲೆ ಈ ಒಂದು ವರ್ಕ್ಶಾಪ್ ಏನಿದೆ ಇಲ್ಲಿ ನಾವು 2ನೇ ವರ್ಷದ ಒಂದು ತರಬೇತಿಯನ್ನು ನೀಡಲಿಕ್ಕೆ ನಮ್ಮ ಈ ಒಂದು ವರ್ಕ್ಶಾಪನ್ನು ಸರ್ಕಾರ ನಮಗೆ ಒಂದು ಒದಗಿಸಿಕೊಟ್ಟಿದೆ. ತಾವಿಲ್ಲಿ ಗಮನಿಸ್ತಾ ಇರ್ಬೋದು, ನಮ್ಮೆಲ್ಲ ತರಬೇತುದಾರರು ಇಲ್ಲಿ ತರಬೇತಿಯನ್ನು ಪಡಿತಾ ಇದ್ದಾರೆ. ಸೊ ಇಲ್ಲಿ ನಾವು ಒಂದು ಅಡಿಷನಲ್ ಆಗಿ ಒಂದು ಬೇಸಿಕ್ ಟ್ರೈನಿಂಗಿಗೆ ಒಂದು ಲೇತನ್ನು ಬಳಸ್ತಾ ಇದ್ದೇವೆ. ಸೊ ಇದು ಯಾಕೆಂದರೆ ಇವುಗಳ ಜೊತೆಗೆ ಇವರ ಜೊತೆಗೆ ಯಾರಾದರೂ ಹೊರಗಡೆಯವರಿಗೂ ಕೂಡ ತರಬೇತಿಯನ್ನು ಆಯೋಜನೆಯನ್ನು ನಾವು ಮಾಡ್ತೇವೆ. ಆ ಸಂದರ್ಭದಲ್ಲಿ ಅವರ ಬೇಸಿಕ್ ಟ್ರೈನಿಂಗ್ಗೋಸ್ಕರ ಈ ಲೇತನ್ನು ಬಳಸ್ತೀವಿ. ಇದು ಕೂಡ ಒಂದು ಮ್ಯಾನುಫ್ಯಾಕ್ಚರಿಂಗಲ್ಲಿ ಬಳಸುವಂಥ ಲೇತು. ಓಕೆ, ಅಂದರೆ ಇದು ಬೇಸಿಕ್ ಟ್ರೈನಿಂಗು ಕೂಡ ಅವನು ಏನು ಕಾರ್ಖಾನೆಯಲ್ಲಿ ಅವನ ಪ್ರಾಕ್ಟಿಕಲ್ ನಾಲೆಡ್ಜ್ ಬೇಕು, ಅದೇ ರೀತಿಯ ಮಷಿನರೀಸ್ಗಳನ್ನು ನಮ್ಮ ಸರ್ಕಾರ ಒದಗಿಸ್ಕೊಟ್ಟಿದೆ ನಮಗೆ. ತಾವು ಇಲ್ಲಿ ಗಮನಿಸ್ತಾ ಇರ್ಬೋದು, ಇಲ್ಲಿ ಬಳಸುವಂಥ ಯಾವುದೇ ಮೆಸರಿಂಗ್ ಇನ್ಸ್ಟ್ರೂಮೆಂಟ್ಸ್ ಇರ್ಬೋದು, ಎಲ್ಲದೂ ಕೂಡ ಅವನ ಕಾರ್ಖಾನೆಯ ಅಲ್ಲಿ ಬಳಸುವಂಥ ಉಪಕರಣಗಳೇ ಆಗಿರುತ್ತೆ ಇಲ್ಲಿ. ಓಕೆ, ಸೊ ಹಾಗೆಯೇ ತಾವು ನೋಡ್ತಾ ಇರ್ಬೋದು, ನಾವು ಲೇಸರ್ ಕಟ್ಟಿಂಗನ್ನು ಕೂಡ ತರಬೇತಿಯನ್ನು ಕೊಡ್ತೇವೆ. ಅಂದರೆ ಇವರ ಸಿಲೆಬಸ್ಸಲ್ಲಿ ಕೇವಲ ಆ್ಯಸ್ ಕಂಟ್ರೋಲ್, ಲೇತ್ ಮತ್ತು VMC ಇದೆ. ನಾವು ನಮ್ಮ ಪ್ರಾಚಾರ್ಯರು ಮತ್ತು ನಮ್ಮ ಇಲಾಖೆಯ ಆಯುಕ್ತರು ಮತ್ತು ನಾವೆಲ್ಲರೂ ಕೂಡ ಒಂದು ಕಾರ್ಖಾನೆಯಿಂದ ಇಲ್ಲಿಗೆ ಬಂದಿರೋರಾಗಿರೋದ್ರಿಂದ ಅವರ ಪಠ್ಯಕ್ರಮವನ್ನು ಹೊರತುಪಡಿಸಿಯೂ ಕೂಡ ನಾವೊಂದು ತರಬೇತಿಯನ್ನು ಕೊಡುವಂಥ ಯೋಜನೆಯನ್ನು ನಾವಿಲ್ಲಿ ರೂಪಿಸಿದ್ದೇವೆ. ಹಾಗಾಗಿ ಅವರ ಪಠ್ಯಕ್ರಮದಲ್ಲಿ ಬರುವಂಥ ಎಕ್ವಿಪ್ಮೆಂಟ್ಗಳ ಜೊತೆಗೆ ಈ ಹಾರಿಜಾಂಟಲ್ ಮಿಷಿನಿಂಗ್ ಸೆಂಟರ್ನ ತಾವು ಗಮನಿಸ್ತಾ ಇದ್ದೀರಾ. ಇದು ಫನೋ ಕಂಟ್ರೋಲ್ ಆಗಿರುತ್ತೆ. ಸೊ ಈ ಒಂದು ಕಂಟ್ರೋಲಲ್ಲೂ ಕೂಡ ಮಕ್ಕಳು ಆಪ್ರೇಟರ್ ಮಾಡೋದ್ರ ಜೊತೆಗೆ, ಆಪರೇಷನ್ ಮಾಡೋದ್ರ ಜೊತೆಗೆ ಇದಕ್ಕೆ ಪ್ರೋಗ್ರಾಮಿಂಗನ್ನು ಮಾಡಿ ಚಾಲನೆಯನ್ನು ಗೊಳಿಸುವಂಥ ಜ್ಞಾನವನ್ನು ನಾವಿಲ್ಲಿ ನೀಡ್ತಾ ಇದ್ದೇವೆ. ಓಕೆ, ಹಾಗೆಯೇ ಇಲ್ಲಿ ಬಳಸುವಂಥ ಯಾವುದೇ ಒಂದು ಕಟಿಂಗ್ ಟೂಲು ಕೂಡ ಇಂಡಸ್ಟ್ರಿಯಲ್ ಸ್ಟ್ಯಾಂಡರ್ಡ್ ಕಟಿಂಗ್ ಟೂಲ್ ಆಗಿರುತ್ತೆ. ಜೊತೆಗೆ ತಾವು ಗಮನಿಸ್ಬೋದು, ನಾವು ಮಾಸ್ ಟ್ರೈನಿಂಗಲ್ಲಿ ಸಾಫ್ಟ್ವೇರ್ ಟ್ರೈನಿಂಗನ್ನು ಕೊಡ್ತಾ ಇರ್ತೇವೆ. ಇಲ್ಲಿ ಸ್ಪೆಸಿಫಿಕ್ ಮಾಸ್ ಟ್ರೈನಿಂಗಿಗೆ, ಸಾಫ್ಟ್ವೇರ್ ಟ್ರೈನಿಂಗಿಗೆ ನಮ್ಮ ಮಕ್ಕಳು ಇಲ್ಲೇ ಅವರ ರಿಕ್ವೈರ್ಮೆಂಟಿಗೆ ತಕ್ಕನಾಗಿ ಸಾಫ್ಟ್ವೇರ್ಗಳನ್ನು ಯೂಸ್ ಮಾಡಿ ಪ್ರೋಗ್ರಾಮನ್ನು ಜನ್ರೇಟ್ ಮಾಡುವಂಥ ಒಂದು ಅವಕಾಶವನ್ನು ಇಲ್ಲಿ ನಾವು ನಮ್ಮ ಇಲಾಖೆ ಒದಗಿಸ್ಕೊಟ್ಟಿದೆ. ನಾವು ಅದನ್ನು ಬಳಸ್ತಾ ಇರೋದನ್ನು ತಾವು ಗಮನಿಸ್ತಾ ಇದ್ದೀರಾ. ಹಾಗೆಯೇ ಇಲ್ಲಿ ವರ್ಟಿಕಲ್ ಮೆಷಿನಿಂಗ್ ಸೆಂಟರ್ ಇದೆ, ಇದು ಸಿನಿಮರಿಕ್ ಕಂಟ್ರೋಲ್ ಇದೆ. ಇದು ಏನು ನಾವು ಪ್ರೊಡಕ್ಷನ್ ಆ್ಯಕ್ಟಿವಿಟಿನಲ್ಲಿ ಬಳಸ್ತೀವಿ ಅದೇ ಒಂದು ಮಷಿನನ್ನು ತಾವು ನೋಡ್ತಾ ಇದ್ದೀರಾ. ಇಲ್ಲಿ ನಮ್ಮ ಭಾಸ್ಕರ್ ಅನ್ನುವಂಥ ಒಬ್ಬ ನನ್ನ ಸ್ಟೂಡೆಂಟು ತರಬೇತುದಾರ ಕೆಲಸ ಮಾಡೋದನ್ನು ತಾವು ಗಮನಿಸ್ತಾ ಇದ್ದೀರಾ. ಸೊ ಈ ಮಿಷಿನಲ್ಲಿ ಅವನು ತಾನೇ ಪ್ರೋಗ್ರಾಮನ್ನು ಮಾಡಿಕೊಡ್ತಾನೆ, ಬೇಕಾದರೆ ಮಾಸ್ಟರ್ ಕ್ಯಾಮಲ್ಲಿ ಪ್ರೋಗ್ರಾಮನ್ನು ಜನ್ರೇಟ್ ಮಾಡ್ತಾನೆ. ತಾವು ನೋಡ್ತಾ ಇರ್ಬೋದು, ಇಂಡಿಯಾ ಮ್ಯಾಪನ್ನು ಅವನು ತಯಾರು ಮಾಡ್ತಾನೆ, ಮ್ಯಾನುಫ್ಯಾಕ್ಚರ್ ಮಾಡ್ತಾನೆ. ಸೊ ಹಾಗೆಯೇ ತಾವು ಇಲ್ಲಿ ಎಲ್ಲ ಮಾಡೆಲ್ಗಳನ್ನು ಗಮನಿಸ್ಬೋದು. ಇಲ್ಲಿ ಏನು ನೀವು ಇಂಡಸ್ಟ್ರೀಸಲ್ಲಿ ನಾವು ಬಳಸ್ತೀವಿ, ಫಿಕ್ಚರ್ಸ್ ಇರ್ಬೋದು, ಕಾಂಪ್ಲಿಕೇಟೆಡ್ ಜಾಬ್ಗಳನ್ನು ಮೌಂಟ್ ಮಾಡಲಿಕ್ಕೆ ಆ ಎಲ್ಲ ಫಿಕ್ಚರ್ಗಳನ್ನು, ಮಾಡೆಲ್ಗಳನ್ನು ತಾವು ಗಮನಿಸ್ತಾ ಇದ್ದೀರಾ. ಹಾಗೆಯೇ ಇದು M1TR milling, ಇದು ಫೀಡರ್, ಇದು VMC ಮತ್ತು HMCಗೆ ಫೀಡರ್ ಆಗಿ ಯೂಸ್ ಮಾಡ್ತೀವಿ ನಾವು. ಜೊತೆಗೆ ಆ ಮಕ್ಕಳುಗಳು ಅವರ ಡೈಲಿಂಗ್ ನಾಲೆಡ್ಜನ್ನು ಇಂಪ್ರೂವ್ ಮಾಡಬೇಕು, ಪರ್ಪೆಂಡಿಕ್ಯುಲಾರಿಟಿ ಇರ್ಬೋದು, ಪ್ಯಾರಲಿಟಿ ಇರ್ಬೋದು, ಸ್ಕ್ವೇರ್ನೆಸ್ಸನ್ನು ಮೇಂಟೈನ್ ಮಾಡೋದನ್ನು ನಾವಿಲ್ಲಿ ಕಲಿಸ್ತೇವೆ. ಜೊತೆಗೆ ಇದು ಫೀಡರ್ ಕೂಡ ಆಗಿ ವರ್ಕ್ ಆಗುತ್ತೆ, ಅದನ್ನು ತಾವು ಗಮನಿಸ್ತಾ ಇದ್ದೀರಾ. ಹಾಗೆಯೇ ಇಲ್ಲಿ ಬಂದರೆ VMC ಇದೆ, ಇದು ಆ್ಯಸ್ ಕಂಟ್ರೋಲ್. ಆ VMC ಬಂದು ಸಿನಿಮರಿಕ್ ಕಂಟ್ರೋಲ್ ಇದೆ, ಇದು ಆ್ಯಸ್ ಕಂಟ್ರೋಲ್ ಇದೆ. ಸೊ ಇಲ್ಲಿ ನೋಡ್ಬೋದು, ನಮ್ಮ ತರಬೇತಿದಾರ ಇದರಲ್ಲಿ ತರಬೇತಿಯನ್ನು ಪಡಿತಾ ಇದ್ದಾನೆ. ಇದು 4th Axis CNC ಇದೆ. ಸೊ ಇವರ ಜೊತೆಗೆ ಹೊರಗಡೆಯಿಂದ ಬಂದು ಮಕ್ಕಳುಗಳು ಪಾಲಿಟೆಕ್ನಿಕರ್ ಇರ್ಬೋದು, ಇಂಜಿನಿಯರಿಂಗರ್ ಇರ್ಬೋದು, ITI complete ಆಗಿರೋರು ಕೂಡ ಬಂದು ಈ ಮಕ್ಕಳ ಜೊತೆ ನಿಂತು ಅವರು ಪ್ರಾಕ್ಟಿಕಲ್ ನಾಲೆಡ್ಜನ್ನು ಇಂಪ್ರೂವ್ ಮಾಡಲಿಕ್ಕೂ ಕೂಡ ಒಂದು ಅವಕಾಶವನ್ನು ನಮ್ಮ ಈ ಒಂದು ಸಂಸ್ಥೆಯಲ್ಲಿ ನಮ್ಮಲ್ಲಿ ನಮ್ಮ ಅಧಿಕಾರಿಗಳು ಒದಗಿಸ್ಕೊಡ್ತಾ ಇದ್ದಾರೆ. ನಮ್ಮ ಇಲಾಖೆ ಅದಕ್ಕೆ ಅನುವು ಮಾಡಿಕೊಡುವಂಥ ಕೆಲಸನೂ ಕೂಡ ಮಾಡ್ತಾ ಇರೋದನ್ನು ತಾವು ನೋಡ್ತಾ ಇದ್ದೀರಾ. ಹಾಗೆಯೇ ಇದು ಇಲ್ಲಿ ಸಿದ್ದೇಶನ್ನನು CNC ಟರ್ನಿಂಗಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಇದು ಸಿನಿಮರಿಕ್ ಕಂಟ್ರೋಲ್. ಇದು BFWದಿಂದ ಪರ್ಚೇಸ್ ಮಾಡಿದ್ದೇವೆ. ಇದು ಪ್ರೊಡಕ್ಷನ್ ಸೆಂಟರ್. ಇದು ಇದಲ್ಲ, ಏನು ಡೆಮಾನ್ಸ್ಟ್ರೇಷನ್ ಮಿಷಿನ್ ಅಲ್ಲ, ಇದು ಪ್ರೊಡಕ್ಷನ್ ಸೆಂಟ್ರೇ. ಇದರಲ್ಲೇ ಪ್ರೋಗ್ರಾಮ್ ಮಾಡಿ ಜಾಬ್ ಮಾಡುವಂಥ ಅವಕಾಶನ ಇಲ್ಲಿ ಒದಗಿಸಿದ್ದೇವೆ, ನೋಡ್ತಾ ಇದ್ದೀರಾ. ಹಾಗೆಯೇ ಈ ಲೇತ್ ಏನಿದೆ, ಇದು ಆ್ಯಸ್ ಲೇತ್ ಮಿಷಿನ್ ಇದು. ಸೊ ಇಲ್ಲೂ ಸಹ ಅವರು ಪ್ರೋಗ್ರಾಮಿಂಗು ಮತ್ತು ಆಪ್ರೇಷನನ್ನು ಕಲೀತಾರೆ. ಹಾಗೆಯೇ ಸಿಸ್ಟಮ್ಸ್ಗಳಿದೆ, ಇಲ್ಲಿ ಕೂಡ ಸಾಫ್ಟ್ವೇರ್ಸ್ ಇದೆ. ಮಾಸ್ಟರ್ ಕ್ಯಾಮ್ ಸಾಫ್ಟ್ವೇರಲ್ಲಿ ಡಿಸೈನ್ ಮತ್ತು ಪ್ರೋಗ್ರಾಮಿಂಗ್ ಮಾಡೋದನ್ನು ಕಲೀತಾರೆ. ಹಾಗೆಯೇ ತಾವು Fanuc control CNC turning ಸೆಂಟರ್ನೂ ಕೂಡ ಇದೆ ನಮ್ಮಲ್ಲಿ. ಸೊ ಇಲ್ಲಿ ನೀವು CNC turning centre ಇದು ಕೂಡ ಇಲ್ಲಿ ನಮ್ಮ ಒಂದು ತರಬೇತಿದಾರ ತರಬೇತಿಯನ್ನು ಪಡೀತಾ ಇರೋದನ್ನು ಗಮನಿಸ್ತಾ ಇದ್ದೀರಾ. ಇದು ಫನುಕ್ ಕಂಟ್ರೋಲ್, ಇದು ಕೂಡ ಪ್ರೊಡಕ್ಷನ್ ಸೆಂಟ್ರೇ. ಸೊ ಈ ರೀತಿಯ ಮಿಷಿನ್ಗಳನ್ನು ನಮ್ಮ ಇಲ್ಲಿ ಅಡ್ವಾನ್ಸ್ಡ್ ವರ್ಕ್ಶಾಪಲ್ಲಿ ತಾವು ಗಮನಿಸ್ತಾ ಇದ್ದೀರಾ. ಸೊ ತಾವೆಲ್ಲ ಗಮನಿಸಿದ್ದೀರಾ, ಇಲ್ಲಿ ಈ ಒಂದು ಸಂಸ್ಥೆಯ ಈ ಅಡ್ವಾನ್ಸ್ಡ್ CNC ವರ್ಕ್ಶಾಪಲ್ಲಿ ಅವರು ಇಂಡಸ್ಟ್ರೀಸಲ್ಲಿ ಬಳಸುವಂಥ ಎಲ್ಲ ರೀತಿಯ ಅಡ್ವಾನ್ಸ್ಡ್ ಮಷಿನರೀಸ್ಗಳನ್ನು ಬಳಸ್ತಾರೆ, ಪ್ರೋಗ್ರಾಮಿಂಗ್ ಮಾಡೋದನ್ನು ಕಲಿತಾ ಇದ್ದಾರೆ. ಎಲ್ಲ ರೀತಿಯ ನಾಲೆಡ್ಜನ್ನು ನಾವು ಇಂಪಾರ್ಟ್ ಮಾಡುವಂಥ ಕೆಲಸವನ್ನು ಇಲ್ಲಿ ಮಾಡ್ತಾ ಇದ್ದೇವೆ. ಸೊ ಈ ಏನು ಕಂಪ್ಲೀಟ್ ಆದಂಥ ಮಕ್ಕಳುಗಳಿದ್ದಾರೆ, ಇವರಿಗೆ ತಾವು ತಮ್ಮ ಕಾರ್ಖಾನೆಗಳಲ್ಲಿ ಒಂದು ಕೆಲಸವನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟು, ಆ ಮೂಲಕ ಈ ಮಕ್ಕಳು ಈ ನಮ್ಮ ಭಾರತಾಂಬೆಯ ದೇಶ ಸೇವೆಯಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾನು ಈ ಮೂಲಕ ಎಲ್ಲ ಕಾರ್ಖಾನೆಯ ಮಾಲೀಕರು ಹಾಗೆ ಏನು ರಿಕ್ರೂಟ್ಮೆಂಟ್ ಮಾಡುವಂಥ ಮ್ಯಾನೇಜರ್ಸ್ ಇದ್ದಾರೆ, ನಿಮ್ಮರೆಲ್ಲರಲ್ಲೂ ಕೂಡ ನಾನು ವಿನಂತಿಯನ್ನು ಮಾಡ್ತೇನೆ. ದಯಮಾಡಿ ಈ ಒಂದು ಸಂಸ್ಥೆಗೆ ತಾವು ಬಂದು ಇಲ್ಲಿ ನಿಮ್ಮ ರಿಕ್ವೈರ್ಮೆಂಟ್ಗೆ ನಮ್ಮ ಮಕ್ಕಳು ಇದ್ದರೆ ಅವರನ್ನು ಚೂಸ್ ಮಾಡಿ ತಾವು ನಿಮ್ಮಲ್ಲಿ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ಮತ್ತೊಮ್ಮೆ ಕೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. Thank you.
Course ಬಗ್ಗೆ ಗೊತ್ತಾಯ್ತಲ್ವಾ? ಇನ್ಯಾಕ್ ತಡ? ಅಡ್ಮಿಷನ್ ಆರಂಭವಾಗಿದೆ. ಈಗಲೇ ಜಾಯಿನ್ ಆಗಿ ನುರಿತ ತರಬೇತುದಾರರಿಂದ ಟ್ರೈನಿಂಗ್ ಪಡೆದು ಉದ್ಯೋಗ ಅವಕಾಶ ಪಡ್ಕೊಳ್ಳಿ.
I am hereby requesting all the industry owners and HR managers, please conduct campus selection in our institute and give a chance to serve our trainees in your esteemed organization. Thereby, our trainees can serve this motherland, India. Thank you. Thank you very much.
ಮೈಸೂರಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.